ಶ್ರೀ ಗಣೇಶಾಯ ನಮಃ. ಶ್ರೀ ಶಾರದಾ ಗುರುಭ್ಯೋ ನಮಃ. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂ ವದ, ರಾಮದೂತ ಕೃಪಾ ಸಿಂಧೋ ಮತ್ಕಾರ್ಯಂ ಸಾಧಯ ಪ್ರಭೋ. ಶ್ರೀ ಸುಂದರಕಾಂಡದಲ್ಲಿ ಮುಂದಿನ ಸರ್ಗಗಳನ್ನ ಶ್ರವಣ ಮಾಡೋಣ. ವೀಕ್ಷಮಾಣಸ್ತತೋ ಲಂಕಾಂ ಕಪಿಃ ಕೃತ ಮನೋರಥಃ ವರ್ಧಮಾನ ಸಮುತ್ಸಾಹಃ ಕಾರ್ಯಶೇಷಮಚಿಂತಯತ್. ಬಹಳ ಉತ್ಸಾಹದಿಂದ ಕೂಡಿರೋ ಮಾರುತಿ ಲಂಕಾಪಟ್ಟಣವನ್ನ ನೋಡ್ತಾ ಉಳಿದಿರೋ ಕಾರ್ಯದ ವಿಷಯವಾಗಿ ಚಿಂತಿಸತೊಡಗದ. ಈ ಸಮಯದಲ್ಲಿ ನಾನು ಮಾಡಬೇಕಾಗಿರೋದು ಯಾವ ಕಾರ್ಯ ಉಳಿದಿದೆ? ಇಲ್ಲಿರೋ ರಾಕ್ಷಸರಿಗೆ ಮತ್ತಷ್ಟು ದುಃಖವನ್ನುಂಟು ಮಾಡೋ ಯಾವ ಕಾರ್ಯವನ್ನ ನಾನೀಗ ಮಾಡ್ಲಿ? ಅಶೋಕವನವನ್ನ ಹಾಳು ಮಾಡಿದ್ದಾಯ್ತು, ಬಲಿಷ್ಠರಾದ ರಾಕ್ಷಸರನ್ನೂ ಕೊಂದಿದ್ದಾಯ್ತು. ಉಳಿದಿರೋ ಕಾರ್ಯ ಅಂದ್ರೆ ದುರ್ಗದ ವಿನಾಶ. ಅದಾದ್ರೆ ನನ್ನ ಪರಿಶ್ರಮ ಮುಕ್ತಾಯವಾಗತ್ತೆ. ನನ್ನ ಬಾಲದಲ್ಲಿ ದೇದೀಪ್ಯಮಾನವಾಗಿ ಬೆಳಗ್ತಿರೋ ಯಜ್ಞೇಶ್ವರನಿಗೆ ಇಲ್ಲಿರೋ ಶ್ರೇಷ್ಠವಾದ ಸೌಧಗಳನ್ನ ಆಹುತಿಗಳನ್ನಾಗಿಸಿ ಅವನನ್ನ ತೃಪ್ತಿಗೊಳಿಸೋದು ನ್ಯಾಯವಾದ ಕಾರ್ಯ ಅಂತ ಯೋಚನೆ ಮಾಡಿ ಹನುಮಂತ ದುರ್ಗಕ್ಕೆ ಬೆಂಕಿ ಇಟ್ಟು ವಿನಾಶಗೊಳಿಸೋಕೆ ನಿಶ್ಚಯಿಸಿದ. ಲಂಕಾಪಟ್ಟಣದ ಸೌಧಗಳ ಮೇಲ್ಭಾಗಗಳಲ್ಲಿ ಸಂಚರಿಸತೊಡಗ್ದ. ಒಬ್ಬ ರಾಕ್ಷಸನ ಮನೆಯಿಂದ ಮತ್ತೊಬ್ಬ ರಾಕ್ಷಸನ ಮನೆಗೂ ಹೋಗಿ ಬಾಲದ ಬೆಂಕಿಯಿಂದ ಆ ಮನೆಗಳನ್ನ ಸುಟ್ಟು ನಾಶಪಡಿಸ್ತಿದ್ದ. ಮಹಾಪಾರ್ಶ್ವ ರಾಕ್ಷಸನ ಮನೆಯನ್ನ ಹೊತ್ತಿಸಿ ವಜ್ರದಂಷ್ಟನ ಮನೆಗೆ ಹಾರ್ತಾನೆ. ಹಾಗೆ ಜಂಬುಮಾಲಿ ಸುಮಾಲಿಗಳ ಮನೆಗಳನ್ನೂ ಅನುಕ್ರಮವಾಗಿ ಸುಟ್ಟು ಹಾಕ್ದ. ಹೀಗೆ ಮುಂದೆ ಮುಂದಕ್ಕೆ ಹಾರ್ಕೊಂಡು ಹೋಗ್ತಾ ಹಲವಾರು ಜನ ರಾಕ್ಷಸ ಶ್ರೇಷ್ಠರ ಮನೆಗಳನ್ನೂ ಸುಟ್ಟು ಹಾಕ್ದ. ಎಲ್ಲಾ ಭವನಗಳಲ್ಲೂ ಅಗ್ನಿದೇವ ಪ್ರಚಂಡವಾಗಿ ಉರಿತಿದ್ದ. ತಮ್ಮನ್ನ ತಾವು ರಕ್ಷಿಸ್ಕೊಳ್ಳೋಕೆ ಆಗದಿದ್ದ ರಾಕ್ಷಸರು ದಿಕ್ಕು ಕಾಣದೆ ಓಡಿ ಹೋಗ್ತಿದ್ರು. ಯಜ್ಞೇಶ್ವರನೇ ಕಪಿರೂಪವನ್ನು ಧರಿಸಿ ಬಂದಿದ್ದಾನೆ ಅಂತ ಕೂಕ್ಕೊಂಡು ಓಡ್ ಹೋಗ್ತಿದ್ರು. ತ್ರಿಪುರಾಸುರರ ಪಟ್ಟಣವನ್ನ ರುದ್ರ ಧ್ವಂಸ ಮಾಡದ ಹಾಗೆ ಹನುಮ ಈ ಲಂಕೆಯನ್ನ ಧ್ವಂಸ ಮಾಡ್ತಿದ್ದ. ಅಶೋಕವನದಲ್ಲಿದ್ದ ರಾಕ್ಷಸರ ಅನೇಕ ಭವನಗಳನ್ನು ಸುಟ್ಟು ಹಾಕದ. ಇಷ್ಟು ಕ್ರುದ್ಧನಾಗಿದ್ದ ಹನುಮಂತನನ್ನ ಎಲ್ಲಾ ದೇವತೆಗಳು ಸ್ತೋತ್ರ ಮಾಡ್ತಾರೆ. ನಂತರ ಲಂಕೆಯನ್ನ ಸಮಗ್ರವಾಗಿ ಸುಟ್ಟ ನಂತರ ಹನುಮಂತ ಸಮುದ್ರದ ಬಳಿಗೆ ಹೋಗಿ ತನ್ನ ಬಾಲವನ್ನ ಸಮುದ್ರದಲ್ಲಿ ಅದ್ದಿ ಅಗ್ನಿಯನ್ನ ಶಮನಗೊಳಿಸಿದ. ದೇವ ಗಂಧರ್ವ ಮಹರ್ಷಿಗಳು ಸುಟ್ಟು ಹೋಗಿದ್ದ ಲಂಕೆಯನ್ನ ನೋಡಿ ವಿಸ್ಮಯಗೊಂಡ್ರು. ಸರ್ವ ಪ್ರಾಣಿಗಳು ಪ್ರಳಯ ಕಾಲದ ದಾವಾಗ್ನಿ ಅಂತ ಭಾವಿಸಿ ಭಯಗೊಂಡವು.
ಸಂಪೂರ್ಣವಾಗಿ ವಿನಾಶವಾಗಿದ್ದ ಲಂಕೆಯನ್ನ ನೋಡಿ ಹನುಮಂತ ಚಿಂತೆಗೊಳಗಾದ. ಅಯ್ಯೋ, ಲಂಕೆಯನ್ನ ಭಸ್ಮ ಮಾಡಿ ನಾನು ಎಂಥ ಕುತ್ಸಿತವಾದ ಕಾರ್ಯವನ್ನು ಮಾಡಿಬಿಟ್ಟೆ. ಕೋಪಗೊಂಡವನು ಕಾರ್ಯ ಕಾರ್ಯ ವಿವೇಚನೆಯೇ ಇಲ್ಲದೆ ಕೆಲಸವನ್ನ ಮಾಡ್ತಾನೆ ಅನ್ನೋದು ಇದಕ್ಕೆ. ಅತ್ಯಂತ ಮೂಢ ಬುದ್ಧಿಯಿಂದ ಲಂಕೆಯನ್ನೆಲ್ಲ ಸುಟ್ಟುಬಿಟ್ನಲ್ಲ, ಲಂಕೆಯಲ್ಲೇ ಸೀತೆ ಇರೋದು ಅನ್ನೋದನ್ನೂ ಮರೆತು ಈ ಕಾರ್ಯವನ್ನ ಮಾಡಿದ ನನಗೆ ಧಿಕ್ಕಾರ ಇರಲಿ. ಇಡೀ ಲಂಕೆ ಸಂಪೂರ್ಣವಾಗಿ ಸುಟ್ಟಿರುವಾಗ ಸೀತಾಮಾತೆಯು ಬೆಂದು ಹೋಗಿರ್ತಾಳಲ್ಲ, ಎಂಥ ಸ್ವಾಮಿ ದ್ರೋಹವಾಯಿತು ನನ್ನಿಂದ. ಕೋಪ ಎಂತಹ ಕಾರ್ಯವನ್ನ ಮಾಡಿಸ್ಬಿಡ್ತು. ಈ ಕೋಪದಿಂದಾಗಿ ಮೂರು ಲೋಕಗಳಲ್ಲಿ ಪ್ರಸಿದ್ಧವಾಗಿರೋ ಕಪಿತ್ವದ ಚಂಚಲತ್ವವನ್ನೇ ನಾನು ಮತ್ತೆ ಪ್ರಸಿದ್ಧಪಡಿಸಿದ ಹಾಗಾಯ್ತಲ್ಲ, ಅದಕ್ಕೆ ನಾನೂ ಹೊರತಾಗಿ ನಡ್ಕೊಳ್ಳಿಲ್ವಲ್ಲ. ನನ್ನ ಅಸ್ಥಿರತೆಯ ರಾಜಸಭಾವಕ್ಕೆ ಧಿಕ್ಕಾರವಿರಲಿ. ಬುದ್ಧಿ ಕೆಟ್ಟ ನಾನು ಸೀತಾದೇವಿಯನ್ನ ರಕ್ಷಿಸಲೇ ಇಲ್ವಲ್ಲ ಅಂತೆಲ್ಲ ದುಃಖದಿಂದ ಯೋಚಿಸ್ತಿದ್ದ ಹನುಮಂತನಿಗೆ ಅನೇಕ ಶುಭ ಶಕುನಗಳು ಸಾಕ್ಷಾತ್ತಾಗಿ ಕಾಣಿಸ್ಕೊಂಡ್ವು. ಹೇಗೆ ಸೀತೆಯನ್ನ ಹುಡುಕಿಕೊಂಡ ಬಂದ ಹನುಮಂತನಿಗೆ ಶುಭ ಶಕುನಗಳು ಹಿಂದೆ ಕಾಣಿಸಿದ್ವೋ ಹಾಗೆ ಅದೇ ರೀತಿಯ ಶುಭ ಶಕುನಗಳು ಮತ್ತೆ ಸಾಕ್ಷಾತ್ತಾಗಿ ಹನುಮಂತನಿಗೆ ಕಾಣಿಸ್ಕೊಂಡ್ವು. ಆಗ ಹನುಮಂತ ಬೇರೆ ರೀತಿಯಲ್ಲೇ ಯೋಚನೆ ಮಾಡ್ತಾನೆ. ಒಂದು ವೇಳೆ ಸರ್ವಾಂಗ ಸುಂದರಿಯಾದ ಸೀತಾದೇವಿ ಅಪರಿಮಿತವಾದ ತನ್ನ ತೇಜಸ್ಸಿನಿಂದಲೇ ತನ್ನ ರಕ್ಷಿಸಿಕೊಂಡಿರಬಹುದೇ? ಅವಳು ಸರ್ವಮಂಗಳೇ, ಅವಳು ವಿನಾಶವನ್ನ ಹೊಂದಲಾರಳು. ಯಾಕಂದ್ರೆ ಅಗ್ನಿ ಅಗ್ನಿಯನ್ನೇ ಎಲ್ಲಾದರೂ ಸುಡೋಕೆ ಸಾಧ್ಯವೇ? ಶ್ರೀರಾಮನ ಪ್ರಭಾವದಿಂದ ಹಾಗೆ ವೈದೇಹಿಯ ಸುಕೃತದಿಂದ ಅಗ್ನಿ ನನ್ನನ್ನೇ ಸುಡ್ಲಿಲ್ಲ. ಹೀಗಿರುವಾಗ ವೈದೇಹಿಯನ್ನ ಹೇಗೆ ತಾನೇ ಮುಟ್ಟಬಲ್ಲ ಅಗ್ನಿದೇವ? ಮೊದಲೇ ಆಕೆ ಪಾತಿವ್ರತ್ಯವನ್ನ ಪಾಲಿಸ್ತಿದ್ದಾಳೆ, ಅಗ್ನಿ ಅವಳನ್ನ ಮುಟ್ಟೋಕೆ ಹೇಗೆ ಸಾಧ್ಯ ಅಂತೆಲ್ಲ ಯೋಚಿಸ್ತಿದ್ದಾಗ ಆಕಾಶದಲ್ಲಿ ಚಾರಣರು ಹನುಮಂತ ಇಡೀ ಲಂಕೆಯನ್ನ ಸುಟ್ಟರು, ಅಶೋಕವನದ ಭವನಗಳನ್ನೆಲ್ಲಾ ಸುಟ್ಟರು, ಸೀತಾದೇವಿ ಸೌಖ್ಯವಾಗಿದ್ದಾಳೆ ಅಂತ ಹಾಡ್ಕೊಂಡು ಹೋಗ್ತಿದ್ದನ್ನ ಕೇಳಿಸ್ಕೊಂಡ. ಆ ಚಾರಣರ ಅಮೃತಪ್ರಾಯವಾದ ಮಾತುಗಳನ್ನ ಕೇಳಿ ಹನುಮಂತನ ಸಂಕಟ ಸಂಪೂರ್ಣವಾಗಿ ದೂರವಾಯಿತು. ಹನುಮಂತ ಸೀತೆಯನ್ನ ದರ್ಶಿಸಿ ಕಿಷ್ಕಿಂಧೆಗೆ ಹಿಂದಿರುಗೋಕೆ ನಿಶ್ಚಯಿಸ್ತಾನೆ. ನಂತರ ಶಿಂಶುಪಾ ವೃಕ್ಷದ ಬುಡದಲ್ಲಿ ಕೂತಿದ್ದ ಜಾನಕಿಯನ್ನ ನೋಡಿ ಸಂತೋಷದಿಂದ ಪ್ರಯಾಣ ಮಾಡೋಕೆ ಹೊರಡ್ತಾನೆ. ಸೀತಾದೇವಿಗೆ ನಮಸ್ಕರಿಸಿ ಹೊರಟ ಹನುಮನ್ನ ಸೀತಾದೇವಿ ವಾತ್ಸಲ್ಯದಿಂದ ಹನುಮನಿಗೆ ಹೇಳ್ತಾಳೆ, ಮಹಾವೀರ, ಇಂದು ಇಲ್ಲೇ ಯಾವುದಾದರೂ ನಿಗೂಢ ಪ್ರದೇಶದಲ್ಲಿ ವಿಶ್ರಾಂತಿ ಪಡೆದು ನಾಳೆ ಪ್ರಯಾಣಿಸು.
ಯಾಕೆ ಅಂದ್ರೆ ನಿನಗೆ ಏನಾಯ್ತೋ ಅನ್ನೋ ದುಃಖದಿಂದ ಮತ್ತಷ್ಟು ಬಹಳವಾಗಿ ನಾನು ಬಳಲಿದ್ದೆ. ಸ್ವಲ್ಪ ಹೊತ್ತು ನಿನ್ನನ್ನ ನೋಡಿ ಸಂತೋಷ ಪಡ್ತೀನಿ. ಹನುಮಂತ ಸೀತೆಯನ್ನ ಸಮಾಧಾನಪಡಿಸಿ ಅಲ್ಲಿಂದ ಹೊರಡುತ್ತಾನೆ. ಹಲವಾರು ಪರ್ವತಗಳನ್ನ, ಶಿಖರಗಳನ್ನ ದಾಟ್ಕೊಂಡು ಹೋಗ್ತಿದ್ದ. ಅದರಲ್ಲೂ ಹಲವಾರು ಗುಹೆಗಳಿಂದ, ಶಿಖರಗಳಿಂದ ಸಮಾವೃತವಾಗಿದ್ದ ಅರಿಷ್ಟ ಪರ್ವತವನ್ನ ತನ್ನ ಕಾಲ್ ತುಳಿತದಿಂದ ಕೆಳಕ್ಕೆ ಸ್ವಲ್ಪ ತಳ್ಳಿದ. ಅದು ಪಾತಾಳಕ್ಕೆ ಕುಸಿದು ನೆಲಸಮವಾಯಿತು. ಅದರ ತೀರದಲ್ಲಿದ್ದ ಭಯಂಕರವಾದ ಲವಣ ಸಮುದ್ರವನ್ನ ದಾಟಿ ಆಕಾಶಕ್ಕೆ ಹಾರುತ್ತಾನೆ. ನಾಳೆ ಮುಂದಿನ ಸರ್ಗಗಳನ್ನ ಶ್ರವಣ ಮಾಡೋಣ. ಶ್ರೀರಾಮ ಜಯರಾಮ ಜಯ ಜಯ ರಾಮ. ನಮಸ್ಕಾರ.